Hi friends, welcome back to my channel Geethamanju ಗುಬ್ಬಿಗೂಡು ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ಬಂದು ಎಸ್ಟರ್ಡೇ ಲಾಗು ಅಂತ ಹೇಳಿದ್ರೆ ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಸಂಜೆ ನಾನು ನೈಟು ಡಿನ್ನರು ಬಂದು ಮಶ್ರೂಮ್ ಪಲಾವ್ನ ಬಂದು ಮಾಡ್ಕೊಳ್ತಾ ಇದ್ದೆ. ಅದಕ್ಕೆ ಏನೇನು ಬೇಕು ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮಶ್ರೂಮ್ನೆಲ್ಲ ನೀಟಾಗಿ ಎರಡು ಮೂರು ಸಾರಿ ತೊಳೆದ್ಬಿಟ್ಟು ಅರಿಶಿನ ಮತ್ತು ಉಪ್ಪನ್ನ ಸೇರಿಸ್ಕೊಂಡು ಅದನ್ನು ಹಾಗೆ ಒಂದು ಪಾತ್ರೆಗೆ ಎತ್ತಿಟ್ಕೊಂಡಿದ್ದೆ. ಹಾಗೆಯೇ ಒಂದು ಚಿಕ್ಕ ಪ್ಯಾಕೆಟು ಮ ಬಿರಿಯಾನಿ ಮಸಾಲ, ಹಾಗೆಯೇ ಮಸಾಲೆಗೆ ಒಗ್ಗರಣೆಗೆ ಏನೇನು ಬೇಕು ಸೋಂಪು, ಜೀರಿಗೆ ಮತ್ತು ಚಕ್ಕೆ, ಲವಂಗ, ಪಲಾವ್ ಎಲೆ ಮತ್ತು ಸಾಸಿವೆನ ಇಟ್ಕೊಂಡಿದ್ದೆ. ನೆಕ್ಸ್ಟು ಒಂದು ಕುಕ್ಕರ್ನ ಬಿಸಿ ಮಾಡಲಿಕ್ಕೆ ಅಂತ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಮಗ ಬಂದು ತುಂಬ ದಿನದಿಂದ ಕೇಳ್ತಾ ಇದ್ದಮ್ಮ ಮಶ್ರೂಮ್ ಪಲಾವ್ ಮಾಡಿಕೊಡಿ ಅಂತೇಳಿ, ಹಾಗಾಗಿ ಅದನ್ನು ತರಿಸಿ ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ನಿನ್ನೆ ನೈಟು ಡಿನ್ನರಿಗೆ ಬಂದು ಅದೇ ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೆ. ಫಸ್ಟು ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಒಂದು ಒಂದು ಸ್ಪೂನು ತುಪ್ಪ ಕೂಡ ಸೇರಿಸ್ಕೊಂಡೆ. ತುಪ್ಪ ಹಾಕ್ಕೊಂಡು ಮಾಮೂಲಿ ಒಗ್ಗರಣೆಗೆ ಮಸಾಲೆಗೆ ಏನೇನು ಪಲಾವ್ದೆಲ್ಲ ಮಾಡಬೇಕಾದ್ರೆ ಏನು ಮಸಾಲೆ ಸೇರಿಸ್ಕೊತೀವಿ ಅದೆಲ್ಲನೂ ಫಸ್ಟು ಹಾಕ್ಕೊಂಡೆ. ನೆಕ್ಸ್ಟು ಅದಾದಮೇಲೆ ಸ್ವಲ್ಪ ಈರುಳ್ಳಿ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡೆ. ನಾನು ಬಂದಿಲ್ಲಿ ಒಂದು ಗ್ಲಾಸಷ್ಟನ್ನು ಒಂದು ಲೋಟದಷ್ಟನ್ನು ಮಾಡ್ಕೊಳ್ತಿದ್ದೀನಿ. ನಮಗೆ ಕರೆಕ್ಟ್ ಅಳತೆ ಅದು. ನಮ್ಮ ನಾಲ್ಕು ಜನಕ್ಕೆ ಬಂದು ಒಂದು ಲೋಟ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇನ್ನು ನೈಟೆಲ್ಲ ಉಳಿದ್ರೆ ಅದು ಚೆನ್ನಾಗಿರಲ್ವಲ್ಲ ಅಂತ ಕರೆಕ್ಟಾಗಿ ಖಾಲಿ ಆಗೋ ಹಾಗೆ ಕಮ್ಮಿನೇ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಅದು ಏನು ಒಗ್ಗರಣೆಗೆ ಏನು ಪ ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೆ. ಅದಾದಮೇಲೆ ಈರುಳ್ಳಿ ಎಲ್ಲ ಸೇರಿಸ್ಕೊಂಡು ಒಂದು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೆ. ಅದು ಬಂದು ಜಾಮೂನ್ ಟೊಮೆಟೊ, ಹುಳಿ ಇರಲಿಲ್ಲ, ಹಾಗಾಗಿ ಒಂದು ಚಿಕ್ಕದು ಮೀಡಿಯಮ್ ಸೈಜದು ಒಂದು ಟೊಮೆಟೊನ ಸೇರಿಸ್ಕೊಂಡೆ. ನೆಕ್ಸ್ಟು ಅದಕ್ಕೆ ಸ್ವಲ್ಪ ಬೀನ್ಸು ಮತ್ತು ಕ್ಯಾರೆಟ್ನ ಸೇರಿಸ್ಕೊಂಡೆ. ನಾನು ಮಸಾಲೆ ರುಬ್ಬೋದಕ್ಕೆ ಪುದೀನ ಮತ್ತು ಕರ್ಬ ಪುದೀನ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ಸೇರಿಸಿ ರುಬ್ಬಿ, ಅದು ಗ್ರೀನ್ ಚಟ್ನಿ ಥರ ಇತ್ತು, ಅದನ್ನು ರುಬ್ಬಿ ರೆಡಿ ಮಾಡಿ ಮುಂಚೆನೇ ಎತ್ತಿಟ್ಕೊಂಡಿದ್ದೆ. ನೆಕ್ಸ್ಟು ಸ್ವಲ್ಪ ಬಟಾಣಿ ಕೂಡ ನೆನೆಸಿ ಇಟ್ಟಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡೆ. ಇದೆಲ್ಲನೂ ಸ್ವಲ್ಪ ಹೊತ್ತು ನೀಟಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು ನೆಕ್ಸ್ಟು ಮಶ್ರೂಮ್ನ ಬಂದು ತೊಳೆದು ಕಟ್ ಮಾಡಿ ಉಪ್ಪು ಮತ್ತು ಅರಿಶಿಣ ಪುಡಿ ಹಾಕಿ ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಬಂದು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗಾಗಿ ಅದು ಸ್ವಲ್ಪ ನೀಟಾಗಿ ಅದನ್ನು ಅಂದರೆ ಅದು ಸ್ವಲ್ಪ ಕುಕ್ ಆಗಬೇಕಲ್ಲ, ಹಾಗಾಗಿ ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗಬೇಕಲ್ಲ, ಆಮ್ಯಾಕೆ ಅದರಲ್ಲಿ ನೀರಿನ ಅಂಶ ಇರುತ್ತಲ್ಲ ಅದು ಎಲ್ಲ ನೀಟಾಗಿ ಬಿಟ್ಕೊಳ್ಳಿ ಅಂತ ಸ್ವಲ್ಪ ಟೈಮು ಅದನ್ನು ಕೈಯಾಡಿಸಿ ನೀಟಾಗಿ ಬಂದು ಎಲ್ಲನೂ ಫ್ರೈ ಮಾಡಿಕೊಂಡೆ. ವೆಜಿಟೇಬಲ್ಸ್ ಏನು ಸೇರಿಸ್ಕೊಂಡಿದ್ದೆ ಅದ್ರ ಜೊತೆಗೆ ನೆಕ್ಸ್ಟು ಇದು ಗ್ರೀನದ್ದು ಮಸಾಲೆ ಏನು ರುಬ್ಕೊಂಡಿದ್ದೆ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅದು ಅಂತಂದರೆ ಮಶ್ರೂಮ್ ಎಲ್ಲ ನೀಟಾಗಿ ಅದೆಲ್ಲ ಖಾರ ಇಟ್ಕೊಬೇಕಲ್ಲ, ಅದಕ್ಕೆ ಅದನ್ನು ಹಿಂದೆಯೇ ಸೇರಿಸ್ಕೊಂಡೆ. ಮಶ್ರೂಮ್ನ ಎಲ್ಲ ನೀಟಾಗಿ ಕೈ ಆಡಿಸಿ ಅದು ಎಲ್ಲ ಒಂದು ಟೂ ಟು ತ್ರೀ ಮಿನಿಟ್ಸ್ ಕೈ ಆಡಿಸಿ ಆಡಿಸಿ ನೆಕ್ಸ್ಟು ನಿಧಾನವಾಗಿ ಮಾಡಿಕೊಂಡೆ. ಇವ ಸಂಜೆ ಟೈಮ್ ಅಂದರೆ ಟೈಮ್ ಇರುತ್ತಲ್ಲ, ನೀಟಾಗಿ ಟೈಮ್ ತೊಗೊಂಡು ನಿಧಾನವಾಗಿ ಮಾಡ್ಕೋಬೋದು. ಬಟ್ ಮಾರ್ನಿಂಗ್ ಟೈಮ್ ಟಿಫನ್ಗೆಲ್ಲ ಮಾಡ್ಬೇಕಾದ್ರೆ ಲೇಟ್ ಆಗಿಬಿಡುತ್ತೆ, ಕುಕ್ಕರೆಲ್ಲ ಕೂಲ್ ಆಗಲ್ಲ ಬೇಗ ಅಂತೇಳಿ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ಕೊಳ್ಬಿಡ್ತೀವಿ. ಅದು ಅದಕ್ಕೋಸ್ಕರ ನಾನು ಮಾರ್ನಿಂಗ್ ಟಿಫನಿಗೆ ಮಾಡೋಕ್ಕೆ ಹೋಗಲಿಲ್ಲ. ಈಗಾದ್ರೆ ಟೈಮ್ ತೊಗೊಂಡು ನಿಧಾನವಾಗಿ ಮಾಡ್ಬೋದಲ್ಲ ಟೇಸ್ಟಿಯಾಗಿ ಅಂತೇಳಿ ನಾನು ಬಂದು ಸಂಜೆ ಡಿನ್ನರ್ಗೆ ಮಾಡ್ಕೊಳ್ತಾಯಿದ್ದೆ. ಹಾಗೆಯೇ ರೈಸು, ವೈಟ್ ರೈಸು ಮತ್ತು ಸಾಂಬಾರು ಕೂಡ ಇತ್ತು. ಆದರೂ ಮಕ್ಕಳು ಅದು ತಿನ್ನಲ್ವಲ್ಲ, ಕೇಳ್ತಿದ್ರಲ್ಲ ಅಂಥೇಳಿ ನಾನು ಇದನ್ನೇ ಮಾಡ್ಕೊಳ್ತಾಯಿದ್ದೆ. ನೆಕ್ಸ್ಟ್ ಅದಕ್ಕೆ ಒಂದು ಬಿರಿಯಾನಿ ಮಸಾಲ ಪೌಡರ್ನ ಎಮ್ ಟಿ ಆರ್ದು ತರಿಸಿ ಇಟ್ಕೊಂಡಿದ್ದೆ. ಅದು ಸ್ವಲ್ಪ ಖಾರ ಇತ್ತು. ನಾನು ರುಬ್ಬೋದಕ್ಕೆ ಒಂದೆರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೊಂಡಿದ್ದೆ. ಅದು ಸಿಕ್ ಸ್ವಲ್ಪ ಖಾರ ಜಾಸ್ತಿ ಇತ್ತು. ಹಾಗಾಗಿ ಈ ಪೌಡರ್ನ ಫುಲ್ ಹಾಕ್ಕೊಳ್ಳಿಲ್ಲ, ಒಂದು ಪ್ಯಾಕೆಟ್ ಫುಲ್ ಹಾಕ್ಕೊಳ್ಳಿಲ್ಲ, ಅರ್ಧ ಮಾತ್ರ ಸೇರಿಸ್ಕೊಂಡೆ. ಅದೆಲ್ಲ ಆದಮೇಲೆ ಸ್ವಲ್ಪ ಗ್ರೇವಿ ಸ್ಟ್ರಕ್ಚರ್ ಬಂತು. ಅದಾದಮೇಲೆ ಅಕ್ಕಿನ ನಾನು ಮುಂಚೆನೇ ನೆನೆಸಿ ಎಲ್ಲ ಇಡಲ್ಲ, ಯಾಕಂದರೆ ಪಲಾವ್ ಬಂದು ಉದ್ದುದ್ರಾಗಿ ಬರಬೇಕು. ತೀರಾ ಒಂದು ನೆಂದ್ಬಿಟ್ರೆ ಅಕ್ಕಿ ಒಂಥರ ಮೆತ್ತೆ ಥರ ಆಗಿಬಿಡುತ್ತೆ ಅಂಥೇಳಿ ನಾನು ಒಗ್ಗರಣೆದೆಲ್ಲ ಏನು ಸ್ಟಾರ್ಟ್ ಪ್ರೊಸೀಜರ್ ಸ್ಟಾರ್ಟ್ ಮಾಡ್ತೀನಿ ಆವಾಗ ಜಸ್ಟು ತೊಳೆದು ನೀರನ್ನ ಸೋರಿಸಿ ಸೈಡಲ್ಲಿ ಇಟ್ಕೊಳ್ತೀನಿ. ಮುಂಚೆನೇ ಐದು ನಿಮಿಷ ಹತ್ತು ನಿಮಿಷ ಮುಂಚಾಗೆಲ್ಲ ನಾನು ಯಾವಾಗಲೇ ಈ ರೀತಿ ಪಲಾವು ಬಾತು ಏನೇ ಮಾಡ್ಬೇಕಾದ್ರೆ ಮುಂಚೆನೇ ನೆನೆಸಿ ಇಡೋಕ್ಕೆ ಹೋಗಲ್ಲ. ಹಾಗಾಗಿ ಅದನ್ನು ಹಿಂದೆನೇ ತೊಳೆದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೆ. ಇದೆಲ್ಲ ಒಗ್ಗರಣೆದೆಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ಅಕ್ಕಿನ ಬಂದು ಸೇರಿಸ್ಕೊಂಡು ನಾನು ಒಂದಿಷ್ಟು ಟು ಅಳತೆಲಿ ಹಾಕ್ಕೊಳ್ತೀನಿ. ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರನ್ನ ಸೇರಿಸ್ಕೊಂಡೆ, ಅದು ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಮಸಾಲೆದು ಅದು ಇದು ಸ್ವಲ್ಪ ಇದರಲ್ಲೆಲ್ಲ ನೀರು ಬಿಟ್ಕೊಳ್ಳೋದ್ರಿಂದ ಕರೆಕ್ಟಾಗಿ ಅದು ಅಳತೆ ಕರೆಕ್ಟಾಗುತ್ತೆ. ನಾನು ಬಂದು ಜಾಮೂನ್ ಟೊಮೆಟೊ ಸೇರಿಸ್ಕೊಂಡಿದ್ದರಿಂದ ಅದು ಹುಳಿ ಇರಲಿಲ್ಲ. ಹಾಗಾಗಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಅರ್ಧ ನಿಂಬೆಹಣ್ಣು ಹೋಳು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಸ್ವಲ್ಪ ನಿಂಬೆಹಣ್ಣಿನ ರಸನೂ ಸೇರಿಸ್ಕೊಂಡೆ. ಡೈರೆಕ್ಟ್ ಹಾಗೇನೆ ಲಿಡ್ ಕ್ಲೋಸ್ ಮಾಡೋದು ಬೇಡ ಅಂತ ಸ್ವಲ್ಪ ಹೊತ್ತು ಕುದಿಲಿಕ್ಕಿಟ್ಟು ಸೈಡಲ್ಲಿ ರಾಯ್ತ ಕೂಡ ಮೊಸರುಗೆ ಕ್ಯಾರೆಟು ಮತ್ತು ಸೌತೆಕಾಯಿ ಹಸಿ ಈರುಳ್ಳಿ ಇದೆಲ್ಲ ಸೇರಿಸಿ ರಾಯ್ತ ಕೂಡ ರೆಡಿ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಉದ್ದುದ್ರಾಗಿ ಸಖತ್ತಾಗಿ ಬಂದಿತ್ತು. ಟೇಸ್ಟು ಕೂಡ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಮಕ್ಕಳು ಮತ್ತು ಹಸ್ಬೆಂಡೆಲ್ಲ ತುಂಬಾ ಇಷ್ಟಪಟ್ಟು ತಿಂದರು.
ಹಾಗಾಗಿ ನೆಕ್ಸ್ಟು ಇದು ಡೇ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ವೆಡ್ನೆಸ್ಡೇ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಟು ಬಂದು ಸ್ವಲ್ಪ ಊರಿಂದ ಬಂದಮೇಲೆ ಫ್ರಿಜ್ಜಲ್ಲಿ ಅಲ್ಲಿಂದ ಸ್ವಲ್ಪ ಸುಮಾರು ಏನೇನೋ ಐಟಮ್ಸ್ ಎಲ್ಲ ತರ್ತೀವಲ್ಲ, ಅದೆಲ್ಲ ಕವರೆಲ್ಲ ಹಾಗೇ ಎತ್ತಿಟ್ಬಿಟ್ಟಿದ್ದೆ. ಜೋಡಿಸ್ಕೊಳ್ಳೋಕೆ ನಂಗೆ ಟೈಮ್ ಸಿಕ್ಕಿರಲಿಲ್ಲ, ಜೋಡಿಸ್ಕೊಂಡ್ರಾಯ್ತು ಅಂತೇಳಿ ಹಾಗಾಗಿ ಫ್ರಿಜ್ಗೆ ಎತ್ತಿಟ್ಬಿಟ್ಟಿದ್ದೆ. ಅದೆಲ್ಲ ಕವರ್ಗಳೇ ತುಂಬೋಗ್ಬಿಟ್ಟಿತ್ತು, ಏನೂ ಬೇರೆ ಏನೂ ಇಡೋಕ್ಕಾಗ್ತಿರ್ಲಿಲ್ಲ, ಫುಲ್ಲು ಲೋಡ್ ಆಗಿಬಿಟ್ಟಿತ್ತು ಫ್ರಿಜ್ ಬಂದು. ಅದಕ್ಕೋಸ್ಕರ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಕ್ಕಳನ್ನೂ ಸ್ಕೂಲಿಗೆ ಕಳಿಸಿದ ಮೇಲೆ ನಾನು ಬೇರೆ ಮನೆ ಕೆಲಸ ಅಂತ ಕೂತ್ಕೊಂಡ್ರೆ ಇದು ಹಾಗೆ ಪೆಂಡಿಂಗ್ ಉಳಿದ್ಬಿಡುತ್ತಲ್ಲ ಅಂತೇಳಿ ಸ್ವಲ್ಪ ತರಕಾರಿಗಳು ಮನೆಯವರು ಸ್ವಲ್ಪ ತಂದಿದ್ರು. ಇನ್ನು ಊರಿಂದ ಸ್ವಲ್ಪ ತರಕಾರಿಗಳು ಅಲ್ಲಿ ಅಮ್ಮ ಎಲ್ಲ ಕೊಟ್ಟು ಹಾಕಿ ಕೊಟ್ಟು ಕಳಿಸಿದ್ರು. ಸೊಪ್ಪು, ಆಮೇಲೆ ಅವರೆಕಾಯಿ ಇದೆಲ್ಲನೂ ತೊಗೊಂಡು ಬಂದಿದ್ವಿ. ಹಾಗೆಯೇ ಮನೆಯವರು ಬರ್ತಾ ಬೆಳಗ್ಗೆ ಮಾರ್ನಿಂಗ್ ಡ್ಯೂಟಿ ಮುಗಿಸ್ಕೊಂಡು ನೈಟ್ ಶಿಫ್ಟಿಂದ ಬರುವಾಗ ಬೆಂಡೆಕಾಯಿ, ಇದು ಪಾಲಕ್ ಸೊಪ್ಪು ಎಲ್ಲ ಎತ್ಕೊಂಡು ಬಂದಿದ್ದರು. ಅದೆಲ್ಲ ನೀಟಾಗಿ ತರಕಾರಿಗಳೆಲ್ಲ ಜಾಸ್ತಿನೇ ಇತ್ತು. ನಾವು ಕೂಡ ಅವತ್ತು ಇಲ್ಲೇ ಸ್ವಲ್ಪ ತೊಗೊಂಡ್ಬಿಟ್ಟಿದ್ದು. ಇನ್ನು ಊರಿಗೆ ಹೋಗೋ ಪ್ಲ್ಯಾನ್ ಇರಲಿಲ್ವಲ್ಲ, ಅಮ್ಮ ಕೂಡ ತುಂಬ ಅವರು ಸ್ವಲ್ಪ ಹಾಕ್ಬಿಟ್ರು. ಅದೆಲ್ಲನೂ ಸೇರಿಸಿ ಎಲ್ಲನೂ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ತರಕಾರಿಗಳೆಲ್ಲ ಜಾಸ್ತಿನೇ ಆಗಿಬಿಡ್ತು, ಎಲ್ಲನೂ ನೀಟಾಗಿ ಜೋಡಿಸಿಟ್ಕೊಳ್ತಾ ಇದ್ದೆ. ಊರಿಂದ ಸ್ವಲ್ಪ ಅವರೆಕಾಯಿ ಮತ್ತು ಇದೆಲ್ಲ ತಂದಿದ್ದರಿಂದ ಎಲ್ಲ ಜಾಸ್ತಿ ದಿನ ಇಡೋವಂಥ ಐಟಮ್ಸ್ ಯಾವುದೂ ಇರಲಿಲ್ಲ. ಎಲ್ಲ ಸೊಪ್ಪು ಅದು ಎಲ್ಲ ತೊಗೊಂಡು ಬಂದಿದ್ವಿ. ಎಲ್ಲ ಹಿಂದಿಂದನೇ ಮಾಡಬೇಕು. ನಾನು ಊರಿಗೆ ಹೋಗೋದು ಗೊತ್ತಿರಲಿಲ್ವಲ್ಲ, ಸ್ವಲ್ಪ ಹುರುಳಿಕಾಳು ಹೆಸ್ರು ಕಾಳು ಎಲ್ಲನೂ ನಾನು ಸ್ವಲ್ಪ ಮೊಳಕೆ ಕಾಳೆಲ್ಲ ಬ ಅದಕ್ಕೂ ನೆನೆ ಹಾಕ್ಬಿಟ್ಟಿದ್ದೆ, ಅದು ಕೂಡ ಮೊಳಕೆ ಕಾಳು ಕೂಡ ಬಂದಿತ್ತು. ಹಾಗೆಯೇ ಸ್ವಲ್ಪ ಅವರೆಕಾಳನ್ನೆಲ್ಲ ಅವರೆಕಾಯಿ ಎಲ್ಲನೂ ಎಡೆದ್ಬಿಟ್ಟು ಸ್ವಲ್ಪ ಮಾತ್ರ ಬಾಕ್ಸಿಗೆ ಎತ್ತಿಟ್ಕೊಂಡು ಉಪ್ಪಿಟ್ಟು ಪಲಾವ್ಗೆ ಏನಾದ್ರು ಹಾಕ್ಕೊಂಡ್ರಾಯ್ತು ಅಂತೇಳಿ ಮಿಕ್ಕಿದೆಲ್ಲನೂ ಎತ್ತಿ ಇಟ್ಬಿಟ್ಟೆ. ಹಾಗೆಯೇ ಸ್ವಲ್ಪ ಅದೇ ಚಿಲ್ಕವರೆ ಕಾಳು ಮಾಡ್ಕೊಳ್ಳೋಣ ಅಂತ ನೆನೆಸಿಟ್ಟಿದ್ದೆ. ಇಲ್ಲಿ ನೋಡಿ ನೀಟಾಗಿ ಮೊಳಕೆ ಕಾಳು ಸಹ ಬಂದಿದೆ, ಅವರೆಕಾಳು ಇದೆ, ಎಲ್ಲ ಒಟ್ಟೊಟ್ಟಿಗೇನೆ ಆಗಿಬಿಟ್ಟು ಎಲ್ಲನೂ ತಕ್ಷಣ ಮಾಡ್ಕೊಳ್ಳೋ ಅಂಥ ಐಟಮ್ಸೇ ಆಗಿಬಿಡ್ತು. ಯಾವ ನಮ್ಮನೆ ಬಂದು ಈ ಸಾಂಬಾರು ಎಲ್ಲ ಬೇಗ ಖಾಲಿನೂ ಆಗಲ್ಲ ಸಂಜೆ ಟೈಮು. ಮೊನ್ನೆ ಚಪಾತಿ ಏನೋ ನೈಟ್ ಟೈಮ್ ಚಪಾತಿ, ಒಂದೊಂದು ದಿನ ರೊಟ್ಟಿ, ಹಾಗೇನೆ ಪಲಾವ್ ಈ ಥರ ಮಾಡ್ಕೊಳ್ಳೋದ್ರಿಂದ ಅನ್ನ ಸಾಂಬಾರು ತಿನ್ನೋದು ಕಮ್ಮಿ. ಹಾಗಾಗಿ ಆ ಸಾಂಬಾರು ಅವರೆಕಾಳು ಸಾಂಬಾರು ಮಾಡಿದ್ದು ಅದೇನೇ ಖಾಲಿ ಆಗ್ತಿರಲಿಲ್ಲ. ಅದಕ್ಕೋಸ್ಕರ ಅದೆಲ್ಲ ಫ್ರಿಜ್ಗೆ ಎತ್ತಿಟ್ಕೊಂಡ್ಬಿಟ್ಟಿದ್ದೆ, ನಾಳೆ ಮಾಡ್ಕೊಂಡ್ರಾಯ್ತಂತ ಹೇಳಿ. ಈ ರೀತಿ ಎಲ್ಲನೂ ಬಾಕ್ಸಿಗೆ ಹಾಕಿ ನೀಟಾಗಿ ಬಂದು ಜೋಡಿಸ್ಕೊಂಡೆ. ಫುಲ್ಲು ಎಲ್ಲ ಫ್ರಿಜ್ಜಂತೂ ಓವರ್ಲೋಡೆಡೇ ಆಗೋಗಿತ್ತು, ಯಾಕಂದರೆ ಜಾಸ್ತಿ ಎಲ್ಲ ವೆಜಿಟೇಬಲ್ಸ್ ಇದೆಲ್ಲ ತುಂಬ ಆಗಿಬಿಟ್ಟಿತ್ತು. ಎಲ್ಲನೂ ಬೇಗನೆ ಖಾಲಿ ಮಾಡಬೇಕಾ, ಫ್ರಿಜ್ಜಲ್ಲಿ ಇಟ್ಟಿದ್ದೀವಿ ಅಂತ ತೀರಾ ಜಾಸ್ತಿ ದಿನ ಇಟ್ಕೊಂಡು ತಿಂದ್ರೂ ಅದು ಚೆನ್ನಾಗಿರಲ್ಲ. ಇನ್ನು ಆ ಕಡೆ ಸೈಡೆಲ್ಲ ಫ್ರಿಜ್ ಒಳಗಡೆ ಎಲ್ಲ ನೀಟಾಗಿ ಆರ್ಗನೈಸ್ ಮಾಡಿ ಈ ಸೈಡಲ್ಲಿ ಡೋರಲ್ಲಿ ಸ್ವಲ್ಪ ಏನೇನೋ ಐಟಮ್ಸ್ನ ಇಟ್ಕೊಳ್ತೀನಿ. ಅದನ್ನು ಸಹ ಇವಾಗ ಜೋಡಿಸ್ಕೊಳ್ತಾ ಇದ್ದೀನಿ. ಊರಿಂದ ಸ್ವಲ್ಪ ನಿಂಬೆಹಣ್ಣೆಲ್ಲ ತೊಗೊಂಡು ಬಂದಿದ್ವಿ, ಅದೆಲ್ಲನೂ ಬಾಕ್ಸಿಗೆಲ್ಲ ಹಾಕಿಟ್ರೆ ಅದು ಚೆನ್ನಾಗಿರಲ್ಲ, ಅದಕ್ಕೆ ಅದನ್ನು ಪೇಪರ್ಗೆ ರೋಲ್ ಮಾಡಿ ಮಾಡಿ ಎತ್ತಿಟ್ಕೊಳ್ತೀನಿ. ಹಾಗೆ ಒಣಮೆಣ್ಸಿನ್ಕಾಯಿ ಅದನ್ನು ಹೊರ್ಗಡೆ ಇಡಲ್ಲ, ಬೇಗಾದರೂ ಒಳಗಡೆ ಎಲ್ಲ ಸ್ವಲ್ಪ ಇದಾದ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಡೈರೆಕ್ಟ್ ಫ್ರಿಜ್ಜಲ್ಲೇ ಒಗ್ಗರಣೆಗೆ ಬೇಕಾದಾಗ ಇಲ್ಲೇ ಎರಡೆರಡು ಎತ್ಕೊತೀನಿ. ಹಾಗೆಯೇ ಸೈಡಲ್ಲಿ ಎಗ್ಗು ಸಹ ಸ್ಟೋರ್ ಮಾಡಿ ಎತ್ತಿಟ್ಕೊಂಡಿನಿ. ಮೊಸರು ಪ್ಯಾಕೆಟ್ಸು ಬೆಳಗ್ಗೆ ಬಂದು ಮನೆಯವ್ರು ತಂದಿದ್ದರು, ಅದನ್ನು ಹಾಗೆ ಎತ್ತಿಟ್ಬಿಟ್ಟಿದ್ದೆ. ಅದು ಮತ್ತು ಹಾಲು ಎಲ್ಲನೂ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಳ್ತಿದ್ದೆ. ಇದು ಬಂದು ಕುಕ್ಕೀಸದು ಅವತ್ತು ವಿಶಾಲ್ ಮಾರ್ಟ್ಗೆ ಹೋದಾಗ ಆಫರ್ ಇತ್ತು, ಬೈ ಒನ್ ಗೆಟ್ ಒನ್ ಅಂತೇಳಿ ಎರಡು ಪ್ಯಾಕೆಟ್ಸ್ ತಂದುಬಿಟ್ಟಿದ್ದು. ಅದನ್ನು ಸೈಡಲ್ಲಿ ಅಲ್ಲೆಲ್ಲ ಇಡೋಕ್ಕೆ ದೊಡ್ಡ ದೊಡ್ಡ ಪ್ಯಾಕೆಟ್ಸ್ ಅಲ್ವಾ, ಇಡೋದಕ್ಕೆ ಜಾಗ ಅದೇ ತುಂಬ ಜಾಗ ಇಟ್ಕೊಂಡು ಬಿಡ್ತಾಯಿತ್ತು. ಮೊದಲೇ ಫ್ರಿಜ್ಜಲ್ಲಿ ತುಂಬ ಎಲ್ಲ ತರಕಾರಿ ಇದೆಲ್ಲ ಜಾಸ್ತಿ ಇರೋದ್ರಿಂದ ಇದಕ್ಕೂ ಸಿಕ್ಕ ಜಾಸ್ತಿ ಜಾಗ ಆಗ್ಬಿಟ್ಟು ಇನ್ನು ಒಳಗೆ ಹೊರ್ಗಡೆ ಇಟ್ಕೊಂಡ್ರೆ ತುಂಬ ದಿನ ಇಟ್ಕೊಂಡ್ರೆ ಎಲ್ಲ ಹಾಳಾಗುತ್ತೆ, ಜಾಸ್ತಿ ಬೆ ಬಿಸ್ಕೆಟ್ ಪ್ಯಾಕೆಟ್ಸ್ ಇರೋದ್ರಿಂದ ಅಂಥೇಳಿ ಅದನ್ನು ಬಂದು ಈ ರೀತಿ ಗ್ಲಾಸ್ ಜಾರಿಗೆ ಹಾಕ್ಬಿಟ್ಟು ಅದನ್ನು ಫ್ರಿಜ್ಜಲ್ಲಿ ಸೈಡಲ್ಲಿ ಡೋರ್ಗಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡೆ. ಫೈನಲಿ ಎಲ್ಲ ಫ್ರಿಜ್ಜದ್ದು ಆರ್ಗನೈಜೇಷನ್ ಆಯಿತು. ಇದೆಲ್ಲ ಮ ಮೇಲ್ಗಡೆ ಬಂದು ಫ್ರೀಜರಲ್ಲಿ ಕಾಳು ನೀಟಾಗೆಲ್ಲ ಜೋಡಿಸ್ಕೊಂಡೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. Thanks for watching.